ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ವರುಣ್ ಕುಮಾರ್ ಅವರಿಗೆ 2023ನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಪದಕ ದೊರೆತಿದೆ. ರಾಜ್ಯದ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ಇವರ ಗಣನೀಯ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಸರ್ಕಾರವು ಪ್ರತಿಷ್ಠಿತ ಮುಖ್ಯಮಂತ್ರಿಗಳ ಪದಕವನ್ನು ಪ್ರದಾನ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಗಳವಾರ ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಈ ಪದಕ ಮತ್ತು ಪ್ರಮಾಣ ಪತ್ರವನ್ನು ವರುಣ್ ಕುಮಾರ್ ಅವರಿಗೆ ಪ್ರದಾನ ಮಾಡಿದ್ದಾರೆ. ಇನ್ನು ಈ ಒಂದು ವಿಚಾರವಾಗಿ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ವರುಣ್ ಕುಮಾರ್ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ಮೂಲತಃ ಚಿತ್ರದುರ್ಗ ಜಿಲ್ಲೆಯವನಾದ ನಾನು ಈ ಹಿಂದೆ ಬೆಂಗಳೂರು ದಕ್ಷಿಣ ತಾಲೂಕಿನ ಕಗ್ಗಲಿಪುರ ಅರಣ್ಯ ವಲಯ ಹಾಗೂ ಹೊಸಕೋಟೆ ತಾಲೂಕಿನ ಗುಳ್ಳಳ್ಳಿ, ಗೊಟ್ಟಿಪುರ ಹಾಗೂ ಹೊಸಕೋಟೆ ಟೌನ್ ವ್ಯಾಪ್ತಿಯ ಅರಣ್ಯ ವಲಯದಲ್ಲಿ ಕೋಟ್ಯಾಂತರ ಬೆಲೆ ಬಾಳುವ ನೂರಾರು ಎಕರೆ ಅರಣ್ಯ ಪ್ರದೇಶದ ಜಾಗವನ್ನು ಒತ್ತುವರಿ ತೆರವು ಮಾಡುವ ಮೂಲಕ ಅರಣ್ಯ ಸಂಪತ್ತನ್ನು ಸಂರಕ್ಷಿಸುವ ಕಾರ್ಯವನ್ನು ಮಾಡಿದ್ದೇನೆ. ಈ ನನ್ನ ಸಾಮಾಜಿಕ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯ ಸರ್ಕಾರವು ಪ್ರತಿಷ್ಠಿತ ಮುಖ್ಯಮಂತ್ರಿಗಳ ಪದಕವನ್ನು ಪ್ರದಾನ ಮಾಡಿದ್ದು ಸಾಕಷ್ಟು ಸಂತಸ ತಂದಿದೆ ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಈ ರೀತಿಯ ಪದಕಗಳು ನಮ್ಮ ವೃತ್ತಿ ಜೀವನದ ಜವಾಬ್ದಾರಿಯನ್ನು ಸಹ ಹೆಚ್ಚಿಸಿದೆ. ಮುಖ್ಯಮಂತ್ರಿಗಳ ಪದಕ ದಕ್ಕುತ್ತದೆ ಎಂಬ ನಿರೀಕ್ಷೆ ನನಗಿರಲಿಲ್ಲ. ನನ್ನ ವೃತ್ತಿಯ ಪ್ರಾಮಾಣಿಕತೆಯನ್ನು ಗಮನಿಸಿ ನಮ್ಮ ಇಲಾಖೆ ಈ ಒಂದು ಪದಕವನ್ನು ಕೊಡಿಸುವಲ್ಲಿ ಮುಂದಾಗಿದೆ ಎಂದು ತಿಳಿಸಿದರು. ಇನ್ನು ಪದಕ ಪಡೆದ ವರುಣ್ ಕುಮಾರ್ ಅವರಿಗೆ ಶಾಸಕ ಶರತ್ ಬಚ್ಚೇಗೌಡ ಅವರು ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ನನ್ನ ಹೆಸರು ವರುಣ್ ಕುಮಾರ್ ಅಂತೇಳಿ, ಹೊಸಕೋಟೆ ವಲಯಾರಣ್ಯಾಧಿಕಾರಿ ಕೆಲಸ ಮಾಡ್ತೀನಿ. 2023ನೇ ಸಾಲಿನ ಒಂದು ಮುಖ್ಯಮಂತ್ರಿಗಳ ಪದಕ ನನ್ನ ನಾಮಿನೇಟ್ ಮಾಡಿದರು. ಅದು ಈ ವರ್ಷ ನಮಗೆ ಅವಾರ್ಡ್ ಆಯಿತು. ಈಗ ನಿನ್ನೆ ಅದ್ರ ಸಮಾರಂಭನೂ ನಡೀತು ವಿಧಾನಸೌಧದಲ್ಲಿ. ನನ್ನ ಏನು ಒತ್ತುವರಿ ತೆರವು ಕಾರ್ಯಾಚರಣೆಗಳು ನಡೆಸಿದ್ವಿ. ಅದಕ್ಕೆ ಅದನ್ನೇ ನಮ್ಮ ಏನು ಸಾಧನೆ ಒಂದು ಗಮನಕ್ಕೆ ತೆಗೆದುಕೊಂಡು ನಾನು ಕಗ್ಲಿಪುರದಲ್ಲಿ, ನಾನು ಇದಕ್ಕೆ ಇಲ್ಲಿ ಹೊಸಕೋಟೆಗೆ ಬರಲಿಕ್ಕಿಂತ ಮುಂಚೆ 2016ರಿಂದ 18ರವರೆಗೂ ನಾನು ಕಗ್ಗಲಿಪುರ, ಬೆಂಗಳೂರು ದಕ್ಷಿಣ ಉಪವಿಭಾಗ ಕಗ್ಲಿಪುರದಲ್ಲಿ ನಾನು ಕೆಲಸ ಮಾಡಿದ್ದೆ 2 ವರ್ಷ. ಸೊ ಅಲ್ಲೂ ಸುಮಾರು ಒಂದು 80 ಎಕರೆಯಷ್ಟು ಒತ್ತುವರಿನ ನಾನು ತೆರವು ಮಾಡಿದ್ವಿ ನಮ್ಮ ರೇಂಜಲ್ಲಿ, ಹೊಸಕೋಟೆ ಕಗ್ಗಲಿಪುರ ವಲಯದಲ್ಲಿ. ನಂತರದಲ್ಲಿ ಹೊಸಕೋಟೆಗೆ ನಾನು ಪ್ರೀವಿಯಸ್ ಟರ್ಮ್ ಬಂದಾಗ ಗುಲ್ಲಳ್ಳಿನಲ್ಲಿ ಒಂದು 16 ಎಕರೆ ಒತ್ತುವರಿ ಬಿಡಿಸಿದ್ವಿ, ಮತ್ತು ಗೊಟ್ಟಿಪುರದಲ್ಲಿ ಒಂದು 12 ಎಕರೆ ಒತ್ತುವರಿ ಬಿಡಿಸಿದ್ವಿ. ಸೊ ಮತ್ತು ತದನಂತರ ಇದು ಸೆಕೆಂಡ್ ಟರ್ಮು ಹೊಸಕೋಟೆಯಲ್ಲಿ ಲಾಸ್ಟ್ ಇಯರ್ ಒಂದು ವರ್ಷ ಆಯ್ತು ನಾನು ಬಂದು. ಸೊ ಅದನ್ನ ಬಂದಮೇಲೆ ನಾನು ಇವಾಗ ಈ ವರ್ಷ ಒಂದು 30 ಹೆಕ್ಟೇರ್, ಅಂದರೆ ಒಂದು ಸುಮಾರು ಒಂದು 90 ಎಕರೆ ಅಷ್ಟು ಒತ್ತುವರಿಯನ್ನು ಬಿಡಿಸಿದ್ದೀವಿ. ಇನ್ಕ್ಲೂಡಿಂಗ್ ಇದು ನಮ್ಮ ಏನು ಹೊಸಕೋಟೆ ಟೌನಲ್ಲಿ ಒಂದು 30 ಗುಂಟೆ ಜಾಗ. ಅತ್ಯಂತ ಈ ಬೆಂಗಳೂರು ಸುತ್ತ ಮತ್ತು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಬೆಲೆ, ಭೂಮಿ ಬೆಲೆ ಆಲ್ಮೋಸ್ಟ್ ತುಂಬ ಗಗನಕ್ಕೇರಿದೆ.
ಆಲ್ಮೋಸ್ಟ್ ಎಲ್ಲ ನಗರೀಕರಣಗೊಂಡು ಬೆಂಗಳೂರಿಗೆ ಹೊಂದ್ಕೊಂಡೇ ಇದೆ ಈ ಪ್ರದೇಶಗಳೆಲ್ಲನೂ. ಇಲ್ಲೆಲ್ಲ ಒಂದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ವ್ಯಾಪಾರಗಳು ಮಾಡ್ತಾ ಇದ್ದಾರೆ. ಸೊ ಇಂಥ ಟೈಮಲ್ಲಿ ನಮ್ಮ ಏನು ಅರಣ್ಯ ಪ್ರದೇಶನ ಉಳಿಸೋ ಒಂದು ನಿಟ್ಟಿನಲ್ಲಿ, ಅರಣ್ಯ ಪ್ರದೇಶ ಸಂರಕ್ಷಣೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವು ಇರೋ ಭೂಮಿನ ನಾವು ಆದಷ್ಟು ಅರಣ್ಯ ಪ್ರದೇಶನ ಹೆಚ್ಚುವರಿ ಮಾಡಬೇಕಂದ್ರೆ ಹೆಚ್ಚು ಹೆಚ್ಚು ಜಾಗನ ನಾವು ಉಳಿಸ್ಬೇಕು. ಏನು ಒತ್ತುವರಿ ಆಗೋಗಿರೋವಂಥ ಜಾಗಗಳನ್ನ ವಾಪಸ್ ವಶಕ್ಕೆ ಪಡೆದ್ರೆ ಇನ್ನೊಂದು ಕಾಲಕ್ರಮೇಣ ಒಂದು 5ರಿಂದ 10 ವರ್ಷದಲ್ಲಿ ನ್ಯಾಚುರಲ್ ಫಾರೆಸ್ಟಲ್ಲಿ ಬಂದರೆ ಅಲ್ಲಿ ಮತ್ತೆ ಪಕ್ಷಿಗಳು, ಪ್ರಾಣಿಗಳು ಮತ್ತೆ ಎಲ್ಲ ವಾಪಸ್ ಬರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈಗ ನಾನು ಮುಂಚೆ ಇದ್ದಿದ್ದ ಟರ್ಮಲ್ಲಿ ನಾವಿಲ್ಲಿ ಗೂದಳ್ಳಿ ಸರ್ವೆ ನಂಬರ್ 1 ಮತ್ತು ದೊಡ್ಡಲ್ಗೆರೆ ಸರ್ವೆ ನಂಬರ್ 45ರಲ್ಲಿ 16 ಎಕರೆ ಒತ್ತುವರಿ ಉಳಿಸಿದ್ವಿ. ಅಲ್ಲಿ ಅವರೆಲ್ಲ ಮನೆಗಳೆಲ್ಲ ಕಟ್ಕೊಂಡು, ಗೋಡೌನೆಲ್ಲ ಕಟ್ಕೊಂಡು ಎಲ್ಲ ಮಾಡ್ಕೊಂಡಿದ್ರು. ಅದನ್ನೆಲ್ಲ ಒಡೆದಾಕಿ ಒಂದು 16 ಎಕರೆ ರಾಗಿ ಎಲ್ಲ ಬೆಳ್ಕೊಂಡಿದ್ರು. ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವಾಗ ಅಲ್ಲಿ ನ್ಯಾಚುರಲ್, ಇವಾಗ ಹೋಗಿ ನೋಡಿದರೆ ನೀವು ಬರೀ 3 ವರ್ಷದಲ್ಲೇ ನ್ಯಾಚುರಲ್ ಆಗಿ ಒಂದು ಫಾರೆಸ್ಟ್ ಥರ ಡೆವಲಪ್ ಆಗ್ಬಿಟ್ಟಿದೆ. ಸೊ ಅದೊಂದು ನಮಗೆ ಒಂದು ಯಶಸ್ಸಿಗೆ ಕಾರಣ. ಅದೇ ನಮಗೊಂದು ಗುರಿ ನಿಜವಾಗ್ಲೂ. ಅದು 100% ನಿಜ. ಇವಾಗ ಏನು ನಾವು ಇವಾಗ ಇಷ್ಟು ದಿನ ಮಾಡಿದ್ವಿ, ಅದೇನು ಇಲ್ಲ ಅಂತ ಅನಿಸ್ತದೆ. ನೆಕ್ಸ್ಟ್ ಇನ್ನೂ ಹೆಚ್ಚು ಹೆಚ್ಚಿಗೆ ಈ ಥರ ಈ ಥರ ಮಾಡೋದಾಗಲಿ, ಅರಣ್ಯ ಸಂರಕ್ಷಣೆ ಮಾಡೋದಾಗಲಿ, ವನ್ಯಜೀವಿ ಉಳಿಸೋದಾಗಲಿ, ಈ ಥರ ಕೆಲಸಗಳನ್ನ ಹೆಚ್ಚು ಹೆಚ್ಚು ಮಾಡಬೇಕು ಅನ್ನೋದೊಂದು ಜವಾಬ್ದಾರಿ ಹೆಚ್ಚು ಹೆಚ್ಚಿಗೆ ಮಾಡ್ತಾರೆ.